OmSakthi OmSakthi OmSakthi
Parashakti, Parashakti, Parashakti.
ஒன்றாம் சக்தி மாலை சரணம் ஓம் சக்தியே.
ಬೇಡಿದ್ದೆಲ್ಲವೂ ನೆರವೇರಲು ಬಂಗಾರು ಅಮ್ಮ ನೀಡಿದ Irumudi, ಸಕಲ ತೊಂದರೆ ನೀಗಲು ತೈಪೂಸ ಶಕ್ತಿಮಾಲೆ Irumudi.
ಇದೇ ಡಿಸೆಂಬರ್ 15, 2024ರಿಂದ ಫೆಬ್ರವರಿ 10, 2025ರವರೆಗೆ ಭಕ್ತಿಯಿಂದ Irumudi ಸಲ್ಲಿಸಿ ಸ್ವಯಂಭುಗೆ ಅಭಿಷೇಕ ಮಾಡುವ ಸದಾವಕಾಶ.
ಶಕ್ತಿಮಾಲೆ Irumudi ಧರಿಸಲು ನಿಮ್ಮ ಹತ್ತಿರದ ವಾರ ಪೂಜಾ ಮಂಡಳಿ ಅಥವಾ ಶಕ್ತಿಪೀಠವನ್ನು ಸಂಪರ್ಕಿಸಿ.
சக்தி மாலை சரணம் ஓம் சக்தியே.
Melmaruvathur Adiparasakthi SiddharPeedam ದಲ್ಲಿ ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ.
ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ.
அன்னை சரணம், அம்மா சரணம், OmSakthi அம்மா சரணம் அம்மா.